ಅಲ್ಲ, ರೇಣುಕಾಚಾರ್ಯ ಅವರು ನನಗಿಂತ ವಯಸ್ಸಿನಲ್ಲೂ ಹಿರಿಯರಿದ್ದಾರೆ, ರಾಜಕೀಯ ಅನುಭವದಲ್ಲೂ ಹಿರಿಯರಿದ್ದಾರೆ, ಬೇರೆ ಬೇರೆ ಥರ ಅನುಭವದಲ್ಲೂ ಹಿರಿಯರಿದ್ದಾರೆ. ನಾನು ಅದ್ರ ಬಗ್ಗೆ ಮಾತಾಡೋದಕ್ಕೆ ಹೋಗೋದಿಲ್ಲ. ನಾನು ಎರಡು ಸಾರಿ ಸೋತು ಈ ಜಿಲ್ಲೆಯಲ್ಲಿ ಬಿ ಜೆ ಪಿಯ ಆರು ಕ್ಷೇತ್ರಗಳ ಪೈಕಿ ಐದು ಕ್ಷೇತ್ರಗಳನ್ನು ಗೆಲ್ಲಿಸ್ಕೊಂಬರೋಂಥದ್ದಕ್ಕೆ ಜಿಲ್ಲಾಧ್ಯಕ್ಷ ಆಗಿ ಕೆಲಸ ಮಾಡಿದ್ದೀನಿ. ಇಬ್ಬರು ಎಂ ಪಿಗಳನ್ನು ಗೆಲ್ಸೋ ಅಂತ ಕೆಲಸ ಮಾಡಿದ್ದೀನಿ. ಮತ್ತು ಮೂರು ಜನ ಎಮ್ ಎಲ್ ಸಿಗಳನ್ನು ಗೆಲ್ಸೋ ಅಂತ ಕೆಲಸ ಜಿಲ್ಲಾಧ್ಯಕ್ಷ ಆಗಿ ನನ್ನ ಸಂದರ್ಭದಲ್ಲಿ ನಾನೊಬ್ಬ ಕಾರ್ಯಕರ್ತನಾಗಿ ಕೆಲಸ ಮಾಡಿದ್ದೀನಿ ಪಕ್ಷಕ್ಕೆ. ಮತ್ತು ಪಕ್ಷ ಏನೇ ಕೆಲಸಗಳ ಕೊಟ್ಟರು ನಾನು ಆ ಜಾಗಕ್ಕೆ ಹೋಗಿ ಕೆಲಸ ಮಾಡೋ ಅಂಥದ್ದನ್ನು ಮಾಡಿದ್ದೀನಿ. ರೇಣುಕಾಚಾರ್ಯ ಅವರು, ನಾನು ಅವರನ್ನು ಟೀಕೆ ಮಾಡಿ ಮಾತಾಡೋಂಥದ್ದಕ್ಕಿಂತ ನಾನು ಅವ್ರಿಗೆ ಹೇಳಿರೋ ಅಂಥದ್ದು, ನಮ್ಮದೇ ಸರ್ಕಾರ ಕೆಟ್ಟ ಹೆಸರು ಥರ ಅಂತ ಕೆಲಸ ದಯವಿಟ್ಟು ನೀವು ಮಾಡಬೇಡಿ, ನೀವು ಒಳ್ಳೆ ರೀತಿಯಲ್ಲಿ ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ಆಗೋಂಥ ಕೆಲಸಗಳ ಕಡೆ ಗಮನ ಕೊಡುವಂಥದ್ದು ಒಳ್ಳೆಯದು. ಯಾಕಂದರೆ ಇದು ಕುಡಿಯೋ ನೀರಿನ ವಿಚಾರ, ಇದನ್ನು ತುಂಬ ಕೇಂದ್ರೀ ರಾಜಕೀಯ ಕೇಂದ್ರೀಕೃತ ಮಾಡೋಕ್ಕೆ ಹೋಗಬೇಡಿ ಅಂತ ನಾನು ಅವ್ರಿಗೆ ನಿನ್ನೆ ಹೇಳಿದ್ದು. ಆದರೆ ಅವರು ಈ ಥರದ ಪ್ರತಿಕ್ರಿಯೆ ಕೊಡೋದ್ರ ಮೂಲಕ ಒಂದು ರೀತಿ ದಾವಣಗೆರೆ ಜಿಲ್ಲೆ ಬಿ ಜೆ ಪಿಯನ್ನು ಹಾಳು ಮಾಡಿದ್ದಾರೆ. ಆಗಲೇ ಅವ್ರ ಕಾರಣಕ್ಕೋಸ್ಕರ ದಾವಣಗೆರೆ ಬಿ ಜೆ ಪಿ ಸಂಪೂರ್ಣವಾಗಿ ಹಾಳಾಗಿದೆ. ಇವತ್ತು ಚಿತ್ರದುರ್ಗ ಬಿ ಜೆ ಪಿಗೂ ಕೆಟ್ಟ ಹೆಸರು ತರುವಂಥ ಕೆಲಸವನ್ನು ರೇಣುಕಾಚಾರ್ಯ ಅವರು ಮಾಡ್ತಾ ಇದ್ದಾರೆ. ನಾನು ಈಗ ಅದಕ್ಕೆ ಬೇಕಾದಂಥ ದಾಖಲೆಗಳೆಲ್ಲ ಸಂಗ್ರಹ ಸಂಗ್ರಹ ಮಾಡಿದ್ದೇನೆ. ಇದನ್ನು ಮಾನ್ಯ ರಾಜ್ಯಾಧ್ಯಕ್ಷರಿಗೆ ಮತ್ತು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಿಗೆ, ಮಾನ್ಯ ಪ್ರಧಾನಮಂತ್ರಿಗಳಿಗೆ, ಯಾಕಂದರೆ ಪ್ರಧಾನಮಂತ್ರಿ ಕೊಟ್ಟರೆ ಯೋಜನೆಗೆ ಇವರು ವಿರೋಧ ಮಾಡ್ತಾ ಇದ್ದಾರೆ. ಪ್ರಧಾನಮಂತ್ರಿ ಕಳೆದ ಒಂದು ತಿಂಗಳ ಕೆಳ ಮೂವತ್ತೊಂದು ಕೋಟಿ ಕೊಟ್ಟಿರುವಂಥ ಯೋಜನೆಯನ್ನು ನಿಲ್ಲಿಸ್ರಿ ಅಂತೇಳಿ ಮಾಡ್ತಾ ಇದ್ದಾರೆ. ನಮ್ಮದು ಎಸ್ ಸಿ ಕ್ಷೇತ್ರ, ಎಸ್ ಸಿ ಎಸ್ ಟಿಗಳ ಜನಕ್ಕೆ ಹಂಗಂದ್ರೆ ಇವ್ರು ಏನು ಬಾಯಿಗೆ ಮಣ್ಣಾಕ್ಬೇಕು ಅಂತ ಇದ್ದಾರೆ ರೇಣುಕಾಚಾರ್ಯ? ಅವ್ರಿಗೆ ಕುಡಿಯೋ ನೀರು ಕೊಡಬಾರ್ದ? ಇವರು ತಮ್ಮ ಅಲ್ಲಿ ಬಿ ಪಿ ಹರೀಶು ಮತ್ತು ಜಿ ಎಂ ಸಿದ್ದೇಶ್ವರ್ ಹೋಗಿ ಅಲ್ಲಿ ಮೀಟಿಂಗಲ್ಲಿ ಭಾಗವಹಿಸಿದ್ರು. ಆ ಮೀಟಿಂಗಲ್ಲಿ ಇವ್ರು ಇರಲಿಲ್ಲ. ಎಲ್ಲಿ ಹರೀಶ್ಗೆ ಮತ್ತು ಸಿದ್ದೇಶ್ ಅವರಿಗೆ ಹೆಸರು ಬಂದ್ಬಿಡುತ್ತೆ, ಇದು ಆ ಮೀಟಿಂಗಲ್ಲಿ ಅವ್ರು ಇದ್ರು ಅನ್ನೋ ಅಂತ ಒಂದೇ ಒಂದು ಕಾರಣ ಹಿಡ್ಕೊಂಡು ಅಲ್ಲಿ ನಾನು ಇದರಲ್ಲಿ ದೊಡ್ಡ ಮುಂಚೂಣಿಯಲ್ಲಿದ್ದೀನಿ ಅನ್ನೋ ಅಂಥ ದೊಡ್ಡ ನಾಯಕನ ರೀತಿಯಲ್ಲಿ ಮಾಡ್ತಾ ಇರೋಂಥದ್ದು ಅವರ ಒಂದು ಕೀಳು ಮಟ್ಟದ ರಾಜಕಾರಣ ಎತ್ತು ತೋರಿಸುತ್ತೆ. ನಾವು ಆ ಥರ ಮಾಡ್ತಾ ಇಲ್ಲ. ನಮ್ಮ ಸಂಸದರು ಇವಾಗ ಮಾತಾಡ್ತಾ ಹೇಳಿದ್ರು, ನಾವು ಈಗಲೂ ವಿನಂತಿ ಮಾಡ್ತಾ ಇದ್ದೀವಿ, ದಯವಿಟ್ಟು ಇದಕ್ಕೆ ಸಹಕಾರ ಮಾಡಿ ಅಂತೇಳಿ. ನಾವು ರೈತರ ಪರವಾಗಿದ್ದೇವೆ, ರೈತರಿಗೆ ಯಾವುದೇ ಅನ್ಯಾಯ ಆಗಲ್ಲ ಅಂತ ಅಧಿಕೃತ ಅಧಿಕಾರಿಗಳು ಪ್ರಮಾಣ ಪ್ರಮಾಣ ಪತ್ರ ಕೊಟ್ಟಿದ್ದಾರೆ ಮೊನ್ನೆ. ಟೈಲೆಂಡಿಗೆ ನೀರಿನ ಸಮಸ್ಯೆ ಆಗಲ್ಲ, ಮತ್ತು ತರ್ಟಿ ಕ್ಯೂಸ್ ಮೂವತ್ತು ಕ್ಯೂಸೆಕ್ಸ್ ಅಷ್ಟೇ ನಾವು ನೀರು ತಗೋಣ ಅಂಥದ್ದು, ಯಾವುದೇ ಭಾಗದ ರೈತರಿಗೂ ಕೂಡ ಇದರಿಂದ ಅನ್ಯಾಯ ಆಗೋದಿಲ್ಲ, ತಾಂತ್ರಿಕವಾಗಿ ಯಾವುದೇ ತೊಂದರೆ ಇಲ್ಲ ಅಂತೇಳಿ ಮೊನ್ನೆ ಕಳೆದ ವಾರ ಅಧಿಕೃತವಾಗಿ I A S C ಮತ್ತು ತಜ್ಞರು ಬಂದು ಸ್ಥಳ ಪರಿಶೀಲನೆ ಮಾಡಿ ಟೈಲೆಂಡಲ್ಲಿ ಹೋಗ್ತಾರಂತ ನೀರಿನ ಪರಿಶೀಲನೆ ಮಾಡಿ ಇವರು ಕೊಟ್ಟಿದ್ದಾರೆ ವರದಿಯನ್ನು. ಅಷ್ಟಾಗೂ ಸಹ ಇವರು ಕೇವಲ ಅಲ್ಲಿ ಮೇಲಾಟವನ್ನು ಅವರ ಶಕ್ತಿಯನ್ನು ತೋರಿಸ್ಕೊಳೋದಕ್ಕೋಸ್ಕರ ಇವತ್ತು ಬಿ ಜೆ ಪಿಯನ್ನು ಹಾಳು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನನಗನ್ಸುತ್ತೆ ರೇಣುಕಾಚಾರ್ಯ ಬಿ ಜೆ ಪಿಗೆ ಒಂದು ಕಳಂಕ.
ಆ ಕಾರಣಕ್ಕೋಸ್ಕರ ಈಗ ಕೆಟ್ಟ ಹೆಸರು ಏನು ಬರ್ತಾ ಇದೆ ನಮ್ಮ ಜಿಲ್ಲೆಯಲ್ಲಿ, ನಮ್ಮದು ಅಷ್ಟೇ ಅಲ್ಲ, ಅಜ್ಜಂಪುರ, ಚಿಕ್ಕಮಗಳೂರು, ತರೀಕೆರೆ, ಕಡೂರು ಐದು ಕ್ಷೇತ್ರದ ಮತದಾರರ ಮೇಲೆ ಇದು ಪರಿಣಾಮ ಬೀಳುತ್ತೆ. ವಿಶೇಷವಾಗಿ ನಮ್ಮ ಜಿಲ್ಲೆ ಎಸ್ ಸಿ ಮೀಸಲು ಕ್ಷೇತ್ರದಲ್ಲಿ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ನಾವು ನೀರು ಕೊಡೋ ಅಂಥದ್ದನ್ನು ಯಾವ ಬ್ರಹ್ಮ ಬಂದರೂ ತಪ್ಪಿಸೋದಕ್ಕಾಗೋದಿಲ್ಲ.
ರೇಣುಕಾಚಾರ್ಯ ಪಕ್ಷಕ್ಕೆ ಕಳಂಕ ಆದ್ಮೇಲೆ.
ನಾನು ದೂರನ್ನಂತೂ ಕೊಡ್ತೇನೆ, ಯಾಕಂದರೆ ಇದೇನೇನು ಅವ್ರು ಮಾಡ್ ಮಾಡ್ತಾ ಇದ್ದಾರೆ, ಮೋದಿಯವ್ರು ಕೊಟ್ಟಿರೋ ದುಡ್ಡಿಗೆ, ಬಿ ಜೆ ಪಿ ಸರ್ಕಾರ ಕೊಟ್ಟಿರೋ ದುಡ್ಡಿಗೆ ಕಾಮಗಾರಿಗೆ ಇವ್ರು ಹೋಗಿ ತಡೆ ಒಡ್ತಾರೆ ಅಂತಂದರೆ ಅದರ ಅರ್ಥ ಏನು? ಪಕ್ಷದ ನಿರ್ಣಯಕ್ಕೆ, ರಾಷ್ಟ್ರ ನಮ್ಮ ಪ್ರಧಾನಮಂತ್ರಿ ನಿರ್ಣಯಕ್ಕೆ ವಿರೋಧ ಮಾಡ್ದಂಗೆ ಇವರು. ಅಂಥವ್ರ ಪಕ್ಷದಲ್ಲಿ ಇರೋ ಅಂಥ ಅವಶ್ಯಕತೆ ಇಲ್ಲ ನಮಗೆ. ನಾನು ವಿಜೇಂದ್ರ ಅವ್ರ ಹತ್ರ ನಿನ್ನೆ ಇದ್ರ ಬಗ್ಗೆ ಮಾತನಾಡಿದ್ದೇನೆ. ಅವರು ಇದ್ರ ಡೀಟೇಲ್ಸನ್ನು ಕೊಡಬೇಕು ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳ ಮೂಲಕ ಅವ್ರ ಹತ್ರ ಹೋಗಿ ಪೂರ್ತಿಯಾಗಿರೋಂಥ ಕೊಡ್ತೇವೆ. ಯಾಕಂದರೆ ಎಂಟುನೂರು ಕೋಟಿ ದುಡ್ಡು ಕೊಟ್ಟಿದ್ದೀವಿ, ಕೊಟ್ಟು ಬೈಸ್ಕೋಬೇಕು ಜನರ ಹತ್ರ. ಇದ್ರ ಹೆಸರು ನಮಗೆ ಸಿಗಬೇಕಾಗಿತ್ತು ಅಂಥದ್ದು ಈಗ ನಾವು ಬೇಡ್ಕೊಳ್ಳೋಂಥ ಪರಿಸ್ಥಿತಿಗೆ ತಂದಿಟ್ಟಿದ್ದಾರೆ ನಮ್ಮನ್ನು.